ಯಾರು ಗೌಡನ ನೀನು? ಅಮ್ಮನ ಯಾವ ಊರು ಗೌಡ? ಅಪ್ಪ ಗೌಡ್ರಿಗೆ ಒಳ್ಳೇದು ಮಾಡಪ್ಪ ದಯವಿಟ್ಟು ಅಪ್ಪ, ಗೌಡ್ರು ಮಾತ್ರ ಮುಂದಕ್ಕೆ ಹೋಗ್ಲಪ್ಪ. ಬೊಮ್ಮಾಯಿಯವ್ರು ಯಾರ ಜಾತಿ? ಲಿಂಗಾಯತರು ತಾನೆ. ಈ ಯಡಿಯೂರಪ್ಪ ಡಿಮ್ಯಾಂಡು ಏನು ಲಿಂಗಾಯತರೇ ಆಗಿರಬೇಕು ಅಂತ.
ಹೌದು ಹೌದು ಹೌದು.
ಅವ್ರ ಜಾತಿನ ಇದು ಮಾಡೋಕ್ಕೋಗಿ ಪಕ್ಷ ಹಾಳಾಗೋಯ್ತು ಇಲ್ಲಿ.
ಹಾಂ.
ಲಿಂಗಾಯತ ನೀವು ಗೌಡ್ರು ಕುರುಬ ಅಂತ ನೀವು ಕಾಂಗ್ರೆಸ್ ನೋಡ್ದಂಗೆ ನೀವು ನೋಡ್ತಾ ಇದ್ರೆ ನೀವು ಜನದಲ್ಲಿ ಬರಲ್ಲ, ಮತ್ತೆ ಕರ್ನಾಟಕದಲ್ಲಂತೂ ಬರೋಕ್ಕೆ ಚಾನ್ಸ್ ಇಲ್ಲ. So end of the day India ಅಲ್ವಾ ಇಲ್ಲಿ, ಹಂಗೆ ನಮ್ಮಲ್ಲಿ ಎಂಡ್ ಆಫ್ the day ನಾವು ಹಿಂದುತ್ವ ಆಗಿರಬೇಕು ಹೊರತು ಮುಸ್ಲಿಮ್ಸಲ್ಲೂ ಜಾತಿ ಇದೆ ಸರ್. ಸೈಯದ್ದು, ಖಾನು, ಆಲ್ಮೋಸ್ಟು ಶೇಖು ಎಲ್ಲ ಇದೆ ಅವರಲ್ಲೂ.
ಹೌದು ಹೌದು.
But end of the day ಅವ್ರು ಸಾರಿ ಮುಸ್ಲಿಮ್ಸ್ ಅವರು. ಮುಸ್ಲಿಮ್ಸ್ ಇರೋವರೆಗೂ ಈ ದೇಶದಲ್ಲಿ ನೆಮ್ಮದಿ ಅಂತ ಇರಲ್ಲ. BJPಯವ್ರಿಗೆ ಒಂದೇ ಹೇಳ್ತೀನಿ, ಫಸ್ಟು ಯಾರು ಸ್ಟ್ರೇಟ್ ಫಾರ್ವರ್ಡಾಗಿ ಮಾತಾಡ್ತಾರೋ ಅಂಥವ್ರನ್ನ ಇವಾಗಲೂ ಹೇಳ್ತಾ ಇದ್ದೀನಿ ಸರ್, ಈ ಎಲೆಕ್ಷನ್ ಸೋಲೋ ಕಾರಣನೇ ಇದೆ.
ಹೌದು
BJPಲಿ ಡಿಕ್ಲೇರ್ ಆಗಿರಲಿಲ್ಲ ಯಾರು CM ಅಂತ.
ಹೌದು
JDSಲ್ಲಿ ಡಿಕ್ಲೇರ್ ಆಗಿತ್ತು ಕುಮಾರಸ್ವಾಮಿ ಅವರು, ಓಕೆನಾ.
ಹೌದು
ಕಾಂಗ್ರೆಸ್ಸಲ್ಲಿ ಡಿಕ್ಲೇರ್ ಆಗಿತ್ತು siddaramaiah, DK ಶಿವಕುಮಾರಲ್ಲಿ ಅಡ್ಜಸ್ಟ್ಮೆಂಟಲ್ಲಿ ಮಾಡ್ತೀವಿ, ಅದೇ ಅಡ್ಜಸ್ಟ್ಮೆಂಟ್ ನಡೀತೈತೆ. ಈ BJPಯಲ್ಲಿ ಮಾಡಿರಲಿಲ್ಲ, ಓಕೆನಾ.
ಹೌದು
ನಮ್ಮ ಪ್ರತಾಪ್ ಸಿಂಹ ಅವರವರೇ, CT Ravi ಇದ್ದಾರೆ, ಯತ್ನಾಳ್ ಇದ್ದಾರೆ, ಆಮೇಲೆ ನಮ್ಮ ಮಂಗಳೂರು ಸೈಡವರು ಹೆಗ್ಡೆ ಸಾಹೇಬ್ರು ಇದ್ದಾರೆ, ಅನಂತ್ ಕುಮಾರ್ ಹೆಗ್ಡೆ ಸಾಹೇಬ್ರವರೇ, ಆರೋಕ ಅಶೋಕಣ್ಣ ಅವರವರೇ, ದಂಡ್ಯಾಗವ್ರೆ.
ಹೌದು. ಅನಂತಕುಮಾರ್. ಹೌದು ಹೌದು
ಇವರು ಸ್ಟ್ರೇಟ್ ಫಾರ್ವರ್ಡಾಗಿ ಮಾತಾಡೋರು, ಪಕ್ಷಕ್ಕೋಸ್ಕರ ಗಟ್ಟಿಯಾಗಿ ನಿಲ್ಲೋರು ಇವರೆಲ್ಲ, ಓಕೆನಾ.
ಹೌದು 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 ಹೌದು. ಪಕ್ಷ ಅದು ನೀವು ಪಕ್ಷ.
ನೀವು ಈಗ ಯಡಿಯೂರಪ್ಪ ತೆಗೆದ್ರು, ಬೊಮ್ಮಾಯಿಯವ್ರು ನಿಲ್ಸಿದ್ರು.
ಹೌದು
ಬೊಮ್ಮಾಯಿಯವ್ರು ಯಾರ ಜಾತಿ? ಲಿಂಗಾಯತರು ತಾನೆ.
ಹೌದು
ಈ ಯಡಿಯೂರಪ್ಪ ಡಿಮ್ಯಾಂಡು ಏನು ಲಿಂಗಾಯತರೇ ಆಗಿರಬೇಕು ಅಂತ.
ಹೌದು ಹೌದು ಹೌದು.
ಅವ್ರ ಜಾತಿನ ಇದು ಮಾಡೋಕ್ಕೋಗಿ ಪಕ್ಷ ಹಾಳಾಗೋಯ್ತು ಇಲ್ಲಿ.
ಹಾಂ. ಪಕ್ಷ ಹಾಳಾಯ್ತು, ಕರ್ನಾಟಕ ಜನರಿಗೆ ಸಹ ಕಷ್ಟ ಕೊಟ್ಟಂಗೆ.
ಜನಗಳಿಗೆ ಅರ್ಥ ಆಯಿತು, ಇವರು ರಾಜ್ಯ ಉಳ್ಸಕ್ಕೆ ಬಂದಿಲ್ಲ, ಇವರು ಜಾತಿ ಉಳ್ಸಕ್ಕೆ ಬಂದವರು ಅಂತ ಗೊತ್ತಾಗೋಯ್ತು.
ಹೌದು ಹೌದು
ಓಟ್ ಹಾಕಿಲ್ಲ ಯಾರು, ಆಲ್ಮೋಸ್ಟ್ ಯಾರು ಓಟ್ ಹಾಕಿಲ್ಲ.
ಹೌದು. ಅದು ಈಗ
ಬಟ್ ಇವಾಗ 65 ಜನ 66 ಜನ ಏನು ಗೆದ್ದವರಲ್ಲ, ಅವರೆಲ್ಲ ಖಡಕ್ಕಾಗಿರೋರ ಗೆದ್ದಿರೋದು, ಮಾಡಿರೋರು, ಮಾಡ್ತಾ ಇರೋರು ಪ್ರೆಸೆಂಟು.
ಖಡಕ್ಕಾಗಿ ಕೆಲಸ ಮಾಡಿದಾರೆ ಜನರ ಜೊತೆ. ಹೌದೌದು, ಜನರ ಜೊತೆ ನಿಂತ್ಕೊಂಡವ್ರೆ.
ಹಾಂ,
ಅದಕ್ಕಾಗಿ.
ಇದ್ರಲ್ಲಿ ದಲಿತ ಲಿಂಗಾಯತ ಬರಲ್ಲ, ಮಾತಾಡೋನು ಒಬ್ಬ ಗಟ್ಟಿಯಾಗಿರ್ಬೇಕು.
ಹೌದು
ಇವಾಗ ಆರ್ ಅಶೋಕ್ ಅವ್ರು ಯಾರೋ ಗೌಡ್ರು
ಹೌದು ಹೌದು ಹೌದು
ಅಲ್ವಾ? ಇವಾಗ ಹಂಗನ್ಬಿಟ್ಟು ನಾವು ಆರ್ ಅಶೋಕ್ ಅವ್ರನ್ನ ಗೌಡ್ರ ಪೊಸಿಷನ್ ನೋಡ್ತಾ ಇಲ್ಲ, ಅವ್ರು ನೋಡೋದು ನಾವು ಹಿಂದುತ್ವ.
ಹೌದು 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 ಹೌದು.
ಒಬ್ಬ ಹಿಂದುತ್ವ ನಿಲ್ತಾನೆ ಮನುಷ್ಯ. ಪ್ರತಾಪ್ ಸಿಂಹ ಅವರು ಯಾರು?
ಹಿಂದುತ್ವದ ಜೊತೆ, ಹಿಂದೂಗಳ ಜೊತೆ ನಿಲ್ತಾರೆ ಅನ್ನೋದು
ಹಿಂದುತ್ವ ನಿಲ್ತಾರೆ ಅವರು. BJP ಬರಬೇಕು ಅಂದರೆ ನೀವು ಇಂಥ ಲೀಡರ್ ತರಬೇಕು. ನೀವು ಬೊಮ್ಮಾಯಿ, ನೀವು ಲಿಂಗಾಯತ, ನೀವು ಗೌಡ್ರು ಕುರುಬ ಅಂತ ನೀವು ಕಾಂಗ್ರೆಸ್ ನೋಡ್ದಂಗೆ ನೀವು ನೋಡ್ತಾ ಇದ್ರೆ ನೀವು ಜನದಲ್ಲಿ ಬರಲ್ಲ, ಮತ್ತೆ ಕರ್ನಾಟಕದಲ್ಲಂತೂ ಬರೋಕ್ಕೆ ಚಾನ್ಸ್ ಇಲ್ಲ.
ಕಡೆ ಅಂದ್ರೆ ಹಿಂದುತ್ವ. ಹಾಂ
ಶ್ರೀರಾಮುಲು ಯಾರು? ಮದಕರಿ, ನಮ್ಮ ಜನಾಂಗ ಅವರು.
ಹಾಂ.
ಹೆಂಗವ್ನು ಕ್ಯಾಂಡಿಡೇಟು?
ಹೌದು ಹೌದು ಹೌದು, ಮಾತಾಡ್ತಾರೆ.
ಒಳ್ಳೇದು ಮಾಡ್ತಾರೆ ಅವ್ರು ಎಲ್ರಿಗೂ. ಹಾಂ, ಮಾತಾಡ್ತಾರೆ, ಮುಂದೆ ನಿಂತ್ಕೊಂಡು ಮಾತಾಡ್ತಾರೆ. ಹಾಕಿ ಅವ್ರನ್ನ CM ಸೀಟ್ಗೆ, ಏ ನೆಕ್ಸ್ಟ್ ಇವನಪ್ಪ CM ಅಂತ ಯಾಕೆ ಜನ ಓಟ್ ಹಾಕಲ್ಲ?
ಹೌದು,
ನಾವು ನೋಡ್ತೀವಿ.
ಹಾಕ್ತಾರೆ, ಹೌದು ಹೌದು, ಹಾಕ್ತಾರೆ.
ಹಿಂದುತ್ವ ಹಬ್ಬ ಒಂದು ಸಾರಿ ನೋಡಿ, ಇವಾಗ ಎಂಡ್ ಆಫ್ the day ನಾವು ಇವಾಗ ಎಕ್ಸಾಂಪಲ್ಗೆ ನಾನು ಕರ್ನಾಟಕದವನು, ಓಕೆನಾ?
ಹೌದು,
ಉದಾಹರಣೆಗೆ ನೀವು ಆಂಧ್ರದವರು, ಅಣ್ಣವರು ತಮಿಳ್ನಾಡವರು.
ಹಾಂ, ಹೌದು
ಇವಾಗ ನಾವು ಅಮೆರಿಕಾಗೆ ಹೋಗ್ತೀವಿ, ಅಲ್ಲಿ ಕೇಳ್ತಾರೆ ವೇರ್ you from ಅಂತ.
ಹೌದು, ಭಾರತ, India,
I am from India ಅಂತ ಹೇಳ್ತೀವ, ಕರ್ನಾಟಕ ಅಂತ ಹೇಳ್ತೀವ?
ಹೌದು, ಇಂಡಿಯಾ, ಹೌದು,
ಇಂಡಿಯಾ ಅಂತ ತಾನೇ ಹೇಳ್ತೀವಿ. ಎಂಡ್ ಆಫ್ the ನಾವೆಲ್ಲ ಇಂಡಿಯಾ ಅಲ್ವಾ? ಇವಾಗ ಒಂದು ಕ್ರಿಕೆಟ್ ಮ್ಯಾಚ್ ಆಡ್ಬೇಕಾದ್ರೆ ಅಲ್ಲಿ ಬರೀ ಮಹಾರಾಷ್ಟ್ರದವರೇ ಇರ್ತಾರೆ, ಎಲ್ಲ ಸ್ಟೇಟಲ್ಲಿ ಒಬ್ಬೊಬ್ರು.
ಇಲ್ಲ, ಹೌದು
ನಮ್ಮ ಕರ್ನಾಟಕದಿಂದ KL Rahul ಅವ್ರು ಸರ್ ಇದ್ದಾರೆ, ಕ್ರಿಕೆಟ್ ಆಡ್ತವ್ರೆ ಅಲ್ವಾ?
ಹೌದು ಹೌದು
ಹಂಗೆ.
ಹೌದು
So end of the day India ಅಲ್ವಾ ಇಲ್ಲಿ?
ಹೌದು,
ಹಂಗೆ ನಮ್ಮಲ್ಲಿ ಎಂಡ್ ಆಫ್ the day ನಾವು ಹಿಂದುತ್ವ ಆಗಿರಬೇಕು ಹೊರತು ಮುಸ್ಲಿಮ್ಸಲ್ಲೂ ಜಾತಿ ಇದೆ ಸರ್, ಸೈಯದ್ದು, ಖಾನು, ಆಲ್ಮೋಸ್ಟು ಶೇಖು ಎಲ್ಲ ಇದೆ ಅವರಲ್ಲೂ.
ಹಾಂ, ಹೌದು ಹೌದು, ಹೌದು,
But end of the day ಅವ್ರು ಕ್ರಿಶ್ಚಿಯನ್ಸ್, ಇದು ಸಾರಿ ಮುಸ್ಲಿಮ್ಸ್ ಅವರು.
ಮುಸ್ಲಿಮ್ಸ್, ಹೌದು, ಹಾಂ,
ಕ್ರಿಶ್ಚಿಯನ್ಸಲ್ಲಿ ಹಂಗೆ ಕ್ಯಾಥ್ಲಿಕ್ಕು, ರೋಮಿಯನು ಆ ಥರ ಇದೆ. ಬಟ್ ಎಂಡ್ ಆಫ್ the ಅವ್ರು ಹೇಳೋದಿಷ್ಟೇ, ನಾವು ಕ್ರಿಶ್ಚಿಯನ್ಸು.
ಹೌದು ಹೌದು, ಕ್ರಿಶ್ಚಿಯನ್ಸ್,
ಅದೇ ಥರ ನಾನು ಹೇಳೋದು, ಅದು ನಮ್ಮಲ್ಲಿರಲಿ, ಒಳಗಡೆ ಇರಲಿ.
ಹಿಂದೂಗಳು, ಹೌದು,
ನೀವು ಗೌಡ್ರು, ನಾವು ಕುರುಬರು, ಅವ್ರು ಮಾದಿಗರು, ಇವರು ಒಡ್ರು ಅನ್ನೋದು.
ಅದು ಮನೆ ಒಳಗಿರಲಿ
ಬಟ್ ಎಂಡ್ ಇವಾಗ ಒಲ್ಮಾದ್ರ ಮನೇಲಿ ರಾಮನ ಫೋಟೋ ಇಲ್ವಾ?
ಇದೆ, ಇದೆ,
ಗೌಡ್ರ ಮನೇಲಿ ಇರಲ್ವಾ? ಯಾಕೆ? ದೇವ್ರಿಗೆ ಆ ಭೇದ ಭಾವ ಇಲ್ಲ, ನಾವು ಯಾಕೆ ಮಾಡ್ಕೊಂಡು ಕೂತಿದ್ದೀವಿ ಇಲ್ಲಿ?
ಹೌದು
ದೇವ್ರು ಯಾರು ಎಲ್ಲಿ ಸಿದ್ಧಿವಿನಾಯಕ ಎಲ್ಲರ ಮನೇಲಿ ಇರ್ತಾರೆ
ಹೌದು ಹೌದು
ಅಲ್ವಣ್ಣ? ಗೌಡ್ರ ಮನೇಲಿ ಆಫೀಸಲ್ಲಿ ಹೋಗಿ ನೋಡಿ, ಸಿದ್ಧಿವಿನಾಯಕ ಇದ್ದೇ ಇರ್ತಾನೆ. ಯಾರು ಇರ್ತಾರಲ್ಲ, ಸಿದ್ಧಿವಿನಾಯಕ ಕಂಪಲ್ಸರಿ ಅಲ್ವಾ?
ಹೌದು, ಇರ್ತಾರೆ, ಹೌದು ಹೌದು ಹೌದು
ಅದು ಶಿವ ಕೊಟ್ಟಿರೋದು. ಯಾರೇ ಪೂಜೆ ಮಾಡ್ರು ಫಸ್ಟ್ ನಿನಗೆ ಪೂಜೆ ಆಗ್ಬೇಕಿಲ್ಲಿ, ಆಮೇಲೆ ಇನ್ನೊಬ್ರು ಪೂಜೆ ಅಂತ.
ಹೌದು.
ಅದ್ರಲ್ಲಿ ಗೌಡ್ರು ಕುರುಬ ಅಂತ ಸಿದ್ಧಿವಿನಾಯಕ ವರ ಕೊಡ್ತಾನೆ.
ಇಲ್ಲ,
ನನ್ನ ಭಕ್ತ ಅಂದಮೇಲೆ ಯಾರಾದ್ರೂ ಏನೋ ಹಿಂದುತ್ವ ಅಷ್ಟೇ. ನಾವು ಮುಗಿಯುವಾಗ ಹಿಂದುತ್ವ ಮುಗಿಬೇಕು. ಅಪ್ಪ ಗೌಡ್ರಿಗೆ ಒಳ್ಳೇದು ಮಾಡಪ್ಪ ದಯವಿಟ್ಟು, ಅಪ್ಪ ಗೌಡ್ರು ಮಾತ್ರ ಮುಂದಕ್ಕೆ ಹೋಗ್ಲಪ್ಪ ಅಂತ ಯಾರೂ ಮುಗಿಯಲ್ಲ.
ಮನೆ ಒಳಗೆ ನೀವು ಏನಾರಾಗಿ ಮನೆಯಿಂದ ಹೊರಗೆ ಬಂದು ಹಿಂದೂ ಆಗಿ
ಆಚೆ ಬಂದಾಗ ನಾವು ಹಿಂದೂಗಳಾಗಿರ್ಬೇಕು. ಆಮೇಲೆ ಅಷ್ಟೇ, ಈ ಭಾಷೆಗಳಲ್ಲೂ ಬಿಟ್ಬಿಡಿ. ನಿನ್ನ ಕನ್ನಡ ಬರಲ್ಲ, ನಿಂಗೆ ತೆಲುಗು ಬರಲ್ಲ, ಹಿಂದಿ ಬರಲ್ಲ, ಯೋ ನಮ್ಮ ದೇಶದವನಪ್ಪ ಅರ್ಥ ಮಾಡ್ಕೊಬೋದಲ್ಲ.
ಅವ್ನು ಹೊಟ್ಟೆಪಾಡು, ಹೊಟ್ಟೆಪಾಡು.
ಗಾಂಚಲಿ ಮಾಡಿದ್ನ ಅದನ್ನ ನಾವೇನು ಮಾಡೋಕ್ಕಲ್ಲ.
ಹಾಂ, ಅದು
ಆಗ ಹಂಗನ್ಬಿಟ್ಟು ಬಂದವನಿಗೆ ಏಯ್ ನೀನು ಕನ್ನಡನೇ ಒತ್ತಾಯ ಮಾಡಬೇಡಿ. ಹಾಂ, ಏನಪ್ಪ ನಿಮ್ಮ ಬಾಧೆ, ಹಾಂ ನಡಿಯಪ್ಪ ಹೆಲ್ಪ್ ಮಾಡು. ನಾಳೆ ದಿನ ಆ ಸ್ಟೇಟಲ್ಲಿ ಅವನು ಹೇಳ್ತಾನೆ, ಇಲ್ಲಪ್ಪ ಅಲ್ಲಿ ಹೆಲ್ಪ್ ಮಾಡಿದ್ರು ನನಗೆ.
ಹೌದು,
ಆವಾಗ ನಮ್ಮೂರು ಅಕಸ್ಮಾತ್ ಆ ಸ್ಟೇಟ್ಗೆ ಹೋದಾಗ ಕನ್ನಡದವರಾ, ಏ ಹೆಲ್ಪ್ ಮಾಡ್ತೀರಾ ಅಂತ ನೀವು ಬಿಡಿ, ನಾವು ಹೆಲ್ಪ್ ಮಾಡೋಣ.
ಹಾಂ, ಬನ್ನಿ. ಅದು ಒಬ್ರಿಗೊಬ್ರು ಇದಿರ್ಲಿ, ಸಹೋದರತ್ವ ಇರಲಿ.
ಒಂದು ಅಂಡರ್ಸ್ಟ್ಯಾಂಡಿಂಗ್ ಆದಾಗ ದೇಶ ಒಗ್ಗಟ್ಟಾಗುತ್ತೆ
ಹೌದು ಹೌದು
ಅಲ್ವಾ? ಬಾರ್ಡ್ರ್ ಎಷ್ಟಿದೆ ಸರ್ ನಮಗೂ ಇಲ್ಲಿ ತಮಿಳ್ನಾಡಿಗೆ? ಹೊಸೂರಿಂದ 10 ಕಿಲೋ 6 ಹತ್ತಿ ಬೆಲೆಯಿಂದ 3 ಕಿಲೋಮೀಟ್ರು ಬಾರ್ಡ್ರು, ಬರೀ 3 ಕಿಲೋಮೀಟ್ರ್. ಒಂದು ರಾಜ್ಯನೇ ಬೇರೆ ಹಾಕೋಗ್ತದೆ 3 ಕಿಲೋಮೀಟ್ರಲ್ಲಿ. ಹಂಗನ್ಬಿಟ್ಟು ತಮಿಳ್ನಾಡವ್ರು ಇಲ್ಲಿ ಬರಲ್ವಾ, ನಾವು ಅಲ್ಲಿ ಹೋಗಲ್ವಾ?
ಹೌದು
ಆ ಭಾಷೆ ಬರಲ್ವಾ, ಏನು ಮಾಡೋಕ್ಕಲ್ಲ. ಗಾಂಚಲಿ ಮಾಡ್ರೆ ಬೇರೆ ಲೆಕ್ಕ.
ಹೌದು ಹೌದು, ಅದು ಬೇರೆ.
ಇವಾಗ ಬೆಳಗ್ಗೆ ಒಬ್ರು ಬಂದರು, ಅಣ್ಣ ಅಡ್ರೆಸ್ ವೇಣು ಅಂದರು.
ಹೌದು,
ಅಪ್ಪ ನಾನು ತಮಿಳ್ ಅಷ್ಟು ಶೋರ್ ಇಲ್ಲ, what is a problem ಅಂದರು. ಅಲ್ಲ ಇಂದ ಅಡ್ರೆಸ್ ಫೋನು ಅಂದರು. ಅವ್ರು ಅಂದ್ರೆ ಗೂಗಲಲ್ಲಿ ಹಾಕ್ಬಿಟ್ಟು ಇಪ್ಪಡಿ ಇಪ್ಪಡಿ ಪಣ್ಣಪ್ಪ ಅಂತ. ಹ್ಞೂ ಓಕೆ ಅಣ್ಣ, ತುಂಬ thanks ಅಣ್ಣ. ನಾನು ಓಕೆ.
ನಾಳೆ ಅವನು ಯಾರೇ ಕರ್ನಾಟಕದ ಹೋದ್ರೆ
ಅವ್ನು ಅಲ್ಲಿ ಹೋದಾಗ ಹೇಳ್ತಾನೆ, ಇಲ್ಲ ಹಂಗೆ ಹೋದಾಗ ಪ್ರಾಬ್ಲಮ್ ಆಯಿತು, ಒಬ್ಬ ಡ್ರೈವರ್ ಸಿಗ್ದ ನೀಟಾಗಿ ಹೇಳ್ಕೊಟ್ಟ, ಕೋಪ ಮಾಡ್ಕೊಂಡಿಲ್ಲ. ನೆಕ್ಸ್ಟ್ ನಮ್ಮ ಕಡೆಯವ್ರು ಯಾರು ಅಲ್ಲಿ ಹೋದಾಗ ಅಡ್ರೆಸ್ ಕೇಳಿದಾಗ, ಏ ಬಾರಪ್ಪ ಕನ್ನಡದವರ ಬನ್ನಿ ಬನ್ನಿ, ನಮಗೂ ಹೆಲ್ಪ್ ಮಾಡ್ತೀರ, ಹೆಲ್ಪ್ ಮಾಡೋಣ. ಕಾವೇರಿ ವಿಷಯ ಬಿಡಿ, ಅದಕ್ಕೆ ಗೌರ್ಮೆಂಟ್ ಐತೆ ನೋಡ್ಕೊಳ್ಳುತ್ತೆ, ಅದಕ್ಕೆ ಅದು ಇದೆ, ನಾವು ಯಾಕೆ ಕಿತ್ಲಾಡ್ಕೊಂಡು ಸಾಯ್ಬೇಕು ಅದಕ್ಕೆ?
ಮಾಡ್ತಾರೆ. ನೀವು ಹಿಂದೂಗಳಾಗಿರಿ ಅಥವಾ ನೀವು ಭಾರತೀಯರಾಗಿ, ಭಾರತೀಯರಾಗಿ?
ಹಿಂದೂಗಳಾಗಿ ಫಸ್ಟು ನೀವು ಗಣೇಶನ ಮುಗೀತೀರ, ನಾನು ಗಣೇಶನೇ ಮುಗಿಯೋದು.
ಹೌದು.
ನಾನು ಅದೇ ಹೇಳ್ತಾ ಇದ್ದೀನಿ ಸರ್, ನೀವು ಒಬ್ಬ ವ್ಯಕ್ತಿನ ತೋರಿಸಿ ಬೆಳಗ್ಗೆ ಎದ್ದಿದ ತಕ್ಷಣ ದೇವರೇ ಗೌಡ್ರಿಗೆ ಮಾತ್ರ ಒಳ್ಳೇದು ಮಾಡಪ್ಪ ಅಂತ ಹೇಳೋನು ಯಾರಾದರೂ ಇದಾನ?
ಇಲ್ಲ, ಇಲ್ಲ, ಇಲ್ಲ.
ಇಲ್ಲ ತಾನೆ. ಹೇಳೋದೇನೋ ಪಾ ದೇವರೇ ಒಳ್ಳೇದಾಗಲಿ, ಎರಡು ಕಾಸು ಹುಟ್ಟಲಪ್ಪ ಅಂತಲೇ ಆಚೆ ಬರೋದು ಮನುಷ್ಯ. ಇಲ್ಲಿ ಗೌಡ್ರು ಕುರುಬರು ಬರಲ್ಲ. ಆ ಜಾತಿಗಳು ಬಿಟ್ಬಿಡ್ರಿ. ಧರ್ಮ ಅಂತ ಬಂದಾಗ ನಾವೆಲ್ಲ ಹಿಂದೂಗಳೇ. ಈ ಜಾತಿಗಳ್ನ ಹುಟ್ಟಾಕಿದ್ದು ಬ್ರಿಟಿಷವರು. ಡಿವೈಡ್ ಆ್ಯಂಡ್ ರೂಲ್ ಅಂದ್ಬಿಟ್ಟು ಏನು ಪಾಲಿಸಿ ಇದೆಯಲ್ಲ, ಅದ್ರಲ್ಲಿ ನಾವು ಸಾಯ್ತಾ ಇದ್ದೀವಿ. ಈಗ ನನ್ನ ಗಾಡಿಯಲ್ಲೂ ಒಬ್ಬ ಯಾರೋ ದೊಡ್ಡ ದೊಡ್ಡ ಮಾಂಸ ತಿನ್ಕೊಂಡು ಕುತ್ಕೊಬೋದು, ಹಂಗಂತ ಒಂದು ಸ್ಕ್ಯಾನ್ ಮಾಡ್ಕೊಂಡು ಕುತ್ಕೊಂಡ್ಲ, ಏನು ತಿಂದಿದ್ಯಾ ಗಾಡಿ ಕುತ್ಕೊಳ್ಳೋ ಮುಂಚೆ?
ಇಲ್ಲ. ಹಾಗೆ.
ನನ್ನ ಗಾಡಿ ಮೇಲೆ ನನ್ನ ನಂಬಿಕೆ, ನನ್ನ ಗಾಡೀಲಿ ಯಾರು ಬೇಕಾದ್ರೂ ಕೂರ್ಬೋದು.
ಹೌದು
ನನಗೇನು ಬೇಕು? ಬಾಡಿಗೆ ಕಾಸು ಬೇಕು, ನನ್ನ ಹೆಂಡತಿ ಮಕ್ಕಳು ನನಗೆ ಊಟ ಹಾಕಬೇಕು, ಕರೆಕ್ಟ್ ಅಲ್ಲ?
ಹೌದು
ಅಷ್ಟೇ. ಇದ್ರಲ್ಲಿ ನಿನ್ನ ಜಾತಿ ಯಾವುದು, ನೀವು ಯಾವುದು, ನೀವು ಯಾವ ಪಕ್ಷ, ಪಕ್ಷ ಎಲ್ಲ ಆಮೇಲೆ ಬಂದಿರೋದು, ಧರ್ಮ ಫಸ್ಟ್ ಬಂದಿದ್ದು
ಹೌದು ಹೌದು ಹೌದು
ಅಲ್ವಾ? ಧರ್ಮ ಆದಮೇಲೆ ಹಂಗೆ ಜನ್ರೇಷನ್ ಚೇಂಜ್ ಆಗ್ತಿದ್ದಂಗೆ ಎಲ್ಲ ಚೇಂಜ್ ಆಗ್ತಾ ಹೋಯ್ತು. ಅಂಬೇಡ್ಕರ್ಗೆ ಹೇಳ್ತಾರೆ ಸ್ಕೂಲ್ಗೆ ಸೇರಿಸ್ತಾ ಇರಲಿಲ್ಲ, ಸಂವಿಧಾನ ಶಿಲ್ಪಿನೇ ಆಗೋದ್ರು ಅವರು ಅಲ್ವಾ?
ಹೌದು ಮತ್ತೆ ಹೌದು
ಕೊನೆಗೆ ಅವ್ರು ಸಾಯೋ ಮುಂಚೆ ಜಾತಿಲಿದ್ರಾ? ಬೋದ್ರು ಕನ್ವರ್ಟ್ ಆಗೇ ಹೋಗಿದ್ದವರು.
ಹೌದು.
ಅಮ್ಮ ನಿಮ್ಮ ಸವಾಸನೆ ಬೇಡ, ಬುದ್ಧಕ್ಕೆ ಹೋಗ್ಬಿಡ್ತೀನಿ ಅಂದ್ಬಿಟ್ಟು ಬುದ್ಧಕ್ಕೆ ಕನ್ವರ್ಟ್ ಆಗ್ಬಿಟ್ರು ಅವರು. ಬಟ್ ಅವ್ರು ಹೋಗ್ಬೇಕಾದ್ರೆ ಏನಂದ್ರು, ಮುಸ್ಲಿಮ್ಸ್ ಇರೋವರೆಗೂ ಈ ದೇಶದಲ್ಲಿ ನೆಮ್ಮದಿ ಅಂತೂ ಇರಲ್ಲ. ಈಗ ಕಾಂಗ್ರೆಸ್ ನಂಬೋದು our brothers, we die together, we live together.
ಅಣ್ಣ, ಒಂದು ನಿಮಿಷ.
ಅದೇ ಹೇಳ್ತಾ ಇದ್ದೀನಲ್ಲ, ಅವ್ರು ಸಾಯೋ ಮುಂಚೆನೇ ಬುದ್ಧ ಕನ್ವರ್ಟ್ ಆಗೇ ಸತ್ತಿದ್ದವರು. ಅವ್ರಿಗೆ ಅರ್ಥ ಆಗೋಯ್ತು, ಈ ಹಿಂದೂಗಳು ಚೇಂಜ್ ಆಗಲ್ಲ, ಇವ್ರು ಜಾತಿ ಜಾತಿ ಅಂತಲೇ ಸಾಯ್ತಾರೆ ಹೊರತು ಅಂದ್ಬಿಟ್ಟು ಸಾಯೋ ಅಷ್ಟೊತ್ತಿಗೆ ಅವ್ರು ಬುದ್ಧ ಕನ್ವರ್ಟ್ ಆಗೇ ಸತ್ತಿದ್ದವರು.
ಮುಸ್ಲಿಮ್ಸ್ ನಂಬೇಡಿ ಅಂತೇಳಿ
ಹಾಂ, ಅದೇ ಮುಸ್ಲಿಮ್ಸ್ ಅವ್ರದ್ದು ಹೇಳ್ತೀನಲ್ಲ ಇವಾಗ ನಿಮಗೆ ಉದಾಹರಣೆಗೆ, ನೀವು ಟ್ಯಾನಿ ರೋಡ್ಗೆ ಹೋಗಿ ಒಂದು ಗಾಡಿ ಟಚ್ ಮಾಡಿ
ಎಷ್ಟು ಜನ ಬರ್ತಾರೆ?
ಬರ್ತಾರೆ, ಕ್ಯಾಬಾ ಕ್ಯಾಬಾ ಕಬಿ ಓ ಕ್ಯಾಬ್, ಅವ್ನು ಯಾರಂತಾನೆ ಗೊತ್ತಿರಲ್ಲ.
ಹೌದು, 2 ಸೆಕೆಂಡ್, 2 ಸೆಕೆಂಡ್. ಹೌದು,
ಅವನು ಒಂದು ಸ್ವಲ್ಪ ಇಲ್ಲಿ ಕಪ್ ಕಲರ್ ಆಗಿದ್ಯಾ, ಟೊಪ್ಪಿ ಹಾಕೊಂಡನ ಅಷ್ಟು ಸಾಕು ಅವನಿಗೆ. ಅದೇ ನಮ್ಮಲ್ಲಿ ನೋಡಬೇಕು, ಯಾರು ಗೌಡನ ನೀನು, ಅಮ್ಮನ ಯಾವ ಊರು ಗೌಡ, ಯಾವ ಊರು ನಾಯಕನ ನೀನು, ಹಾಂ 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 ಅದೇ, ಏ ಫೋನ್ ಹಾಕೋ, ಯಾರೋ ಕುರುಬ್ರು ಅಂತೀವ್ರು ನೋಡೋಣ.
ಹಂಗೆ ಅದು ಎಲ್ಲಿ ಯಾವ ಊರ್ ಪಕ್ಕ ಬರುತ್ತೆ ಆ ಮನೆನಾ?
ಏ ಕುರುಬ್ರಾದ್ರೆ ನನ್ನ ಮನುಷ್ಯ ಅಲ್ವಾ, ಧರ್ಮ ಅಂದರೆ ನಮ್ಮವನಲ್ವಾ?
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.